ಸರ, ನಮ್ಮಲ್ಲಿ ಟೋಟಲ್ ಕೆರೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯೊಳಗೆ ಒಟ್ಟು 113 ಅಂಗಡಿಗಳದಾವು. ಅದ್ರಾಗ 28 ವಾಣಿಜ್ಯ ಮಳಿಗೆಗಳು ರೇಟ್ ಬರದೇ ಇರೋದ್ರಿಂದ ಖಾಲಿ ಅದಾವು. ಪುನಃ ಅವನ್ನ ಹರಾಜು ಮಾಡೋ ಸಲುವಾಗಿ ಇವತ್ತು ವಿಷಯ ಇಟ್ಟಿದ್ವಿ. ಕಮಿಟಿಯಲ್ಲಿ ಕೂಡ ಏನು ಮಾಡ್ಯಾರ, ಖಾಲಿ ಇದ್ದಂಥ ಅಂಗಡಿಗಳನ್ನು ಹರಾಜು ಮಾಡ್ತಿದ್ದಾರೆ. ಆಮೇಲೆ 47 ಅಂಗಡಿ ಏನು ಬಜಾರ್ದಾಗ ಅದಾವಲ್ಲ, ಇವು ಕೆಲವೊಂದು ಶಿಥಿಲಾವಸ್ಥೆಯಲ್ಲಿ ಅದಾವು, ಹರಾಜು ಮಾಡಿದ್ರೆ ಯಾರು ಭಾಗವಹಿಸಂಗಿಲ್ಲ ಅಂತ ಕಮಿಟಿ ಹೇಳ್ತಾರೆ. ನಾವು ಇವು ಅಂಗಡಿ ಯಾವ ಸ್ಟೇಜ್ನಾಗ ಅದಾವ, ಶಿಥಿಲಾವಸ್ಥೆಯಲ್ಲಿ ಅದಾವೋ ಅಥವಾ ಇದ್ದಿದ್ದನ್ನು ದುರಸ್ತಿ ಮಾಡಕ್ಕೆ ಬರ್ತೈತಿವೋ ಅಥವಾ ಹೊಸಾದ ಕಟ್ಟಡ ಮಾಡ್ಬೇಕಂತಂದು ಡೆಮಾಲಿಷ್ ಮಾಡೋ ಪವರ್ಸ್ ನಮಗಿಲ್ಲ. ನಾವು PWD ಬರ್ತೀವಿ. PWD ಅವರು ನಮ್ಗೆ ಬಂದು ಸ್ಥಳ ಪರಿಶೀಲನೆ ಮಾಡ್ಕೊಂಡು ರಿಪೋರ್ಟ್ ಕೊಡ್ತಾರೆ. ಈ ಬಿಲ್ಡಿಂಗ್ ಸುಸ್ಥಿತಿ ಒಳಗೈತೋ ಅಥವಾ ಶಿಥಿಲಾವಸ್ಥೆ ಒಳಗೈತೋ ಅಥವಾ ನಾ ದುರಸ್ತಿ ಒಳಗೈತೋ ಅಥವಾ ರಿಪೇರಿ ಮಾಡುವಂಥ ಸ್ಟೇಜ್ನಾಗ ಐತಿ ಅಂತ ಕೊಡ್ತಾರೆ. ಅವರಿಂದ ರಿಪೋರ್ಟ್ ಪಡ್ಕೊಂಡು ಕೆಲಸ ನಾವು ಕಮಿಟಿ ಮತ್ತು ಮಾನ್ಯ ಶಾಸಕರ ಗಮನಕ್ಕೆ ತಂದ ಕೆಲಸ ಡೆಮಾಲಿಷ್ ಮಾಡುವಂಥ ಒಂದು ಕ್ರಮ ಕೈಗೊಳ್ತೀವಿ. ಆ ನಂತರ ಶುದ್ಧ ಏನು ಯೋಗ್ಯ ಅಂಗಡಿ ಅದಾವು ಎಲ್ಲವೂ ಏನು ಶಿಥಿಲಾವಸ್ಥೆಯೊಳಗಿಲ್ಲಲ್ಲ, ಶುದ್ಧ ಇದ್ದಂಥ ಅಂಗಡಿನ ನಮ್ಗೆ 2018ರೊಳಗೆ ಮಾನ್ಯ ನಿರ್ದೇಶಕರು ಒಂದು ಸುತ್ತೋಲೆ ಹೊರಡಿಸ್ಯಾರ. ಆ ಸುತ್ತೋಲೆ ಪ್ರಕಾರ ಏನು ಯಾವ್ಯಾವ ಅಂಗಡಿಗಳ ಬಾಡಿಗೆ ಅವಧಿ ಮುಕ್ತಾಯ ಆಗೈತಿ, ನಾವು ನಿರ್ದಾಕ್ಷಿಣ್ಯವಾಗಿ 2018ರ ಸುತ್ತೋಲೆ ಪ್ರಕಾರ ಆ ಹರಾಜು ಮಾಡಿ ಪುನಃ ವಾಣಿಜ್ಯಗಳ ಹರಾಜು ಮಾಡಿ ಕೆಲಸ ಕೊಡ್ತೀವಿ ಸರ್.